ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sangeetavlogs. ಇದು ನಮ್ಮ ಮನೆ ಮಾಸ್ತಮ್ಮ ದೇವಿಯ ಪ್ರತಿಷ್ಠಾಪನಾ ಪೂಜೆ ದಿವಸದ ಲಾಗ್ ಆಗಿರುತ್ತೆ. ಅಂದರೆ ಮೊದಲನೇ ದಿವಸ ಹಾಗೆ ಮಾರನೇ ದಿವಸ, ಅಂದರೆ 2 ದಿವಸ ಪ್ರತಿಷ್ಠಾಪನಾ ಪೂಜೆ ಇರುತ್ತೆ. ಅದು 2 ದಿವಸದ ಲಾಗ್ ಆಗಿರುತ್ತೆ. ಹಾಗೆ ನಾನಿವತ್ತು ನಿಮ್ಮ ಜೊತೆ ಒಂದು ಒಳ್ಳೆ ರೆಸಿಪಿನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಗುರುವಾರ ಬೆಳಿಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗೋರು ಇರೋದ್ರಿಂದ ಬೆಳಿಗ್ಗೆ ಬೇಗನೆ ಏಳಬೇಕಾಗತ್ತೆ. ಅಂದರೆ 5 ಗಂಟೆಗೆಲ್ಲ ಎದ್ದೇಳ್ತೀನಿ. 5 ಗಂಟೆಗೆಲ್ಲ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳಿಗೆ ಟಿಫಿನ್ ಕೊಡುವಷ್ಟರಲ್ಲಿ ಟೈಮ್ ಆಗೇ ಹೋಗ್ಬಿಡುತ್ತೆ. ಅವರು 7:45 ಅಥವಾ 8 ಗಂಟೆ ಅಷ್ಟೊತ್ತಿಗೆ ಮನೆಯಿಂದ ಹೊರಟ್ಬಿಡ್ತಾರೆ. ಹಾಗೆ ಅಷ್ಟರೊಳಗಡೆ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅವರಿಗೆ ತಿಂಡಿ ಹಾಗೆ ಟಿಫಿನ್ ಎಲ್ಲ ಮಾಡ್ಕೊಡೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಎಲ್ಲನೂ ಕೂಡ ರೆಡಿ ಮಾಡ್ಕೋತೀನಿ. ಹಾಗೆ ಬೇಗನೆ ಎದ್ದು ಹೊರಗಡೆ ಒಂದು ಸ್ವಲ್ಪ ಒಂದು ರೌಂಡ್ ಓಡಾಡ್ಕೊಂಡು ಬಂದು ಮೊದಲು ಮಾಡೋ ಕೆಲಸನೇ ಹಂಡೆ ಒಲೆಗೆ ಬೆಂಕಿ ಹಾಕೋದು. ಬೆಳಿಗ್ಗೆ ಎದ್ದ ತಕ್ಷಣ ಹಂಡೆ ಒಲೆಗೆ ಬೆಂಕಿ ಹಾಕಿಬಿಟ್ರೆ ನೀರು ಬೇಗನೆ ಕಾಯುತ್ತೆ, ಸ್ನಾನ ಮಾಡ್ಕೋಬೋದು ಮಕ್ಕಳು ಅಂತ ಬೇಗನೆ ಬೆಂಕಿನ ಹಾಕಿಬಿಡ್ತೀನಿ. ಹಾಗೆ ಹೀಗೆ ಸೀಮೆ ಎಣ್ಣೆನ ಸ್ವಲ್ಪ ಗರಟೆನಲ್ಲಿ ಹಾಕಿ ಈ ರೀತಿ ಬೆಂಕಿ ಹಚ್ಚಿ ಹಾಕ್ಬಿಟ್ರೆ, ಸ್ವಲ್ಪ ಕಟ್ಟಿಗೆ ಎಲ್ಲ ಹಾಕಿಬಿಟ್ರೆ ಬೆಂಕಿ ಬೇಗ ಹಿಡಿಯುತ್ತೆ ಅಂತ ಸ್ವಲ್ಪ ಸೀಮೆ ಎಣ್ಣೆನ ಹಾಕಿ ಬೆಂಕಿನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಹಳ್ಳಿ ಜನರಿಗಂತೂ ಈ ಹಂಡೆ ಒಲೆ ಬೆಂಕಿ ಹಾಕಿ ನೀರು ಕಾಯಿಸ್ಕೊಂಡು ಮೀಯೋದು ಸಾಮಾನ್ಯ ಆಗಿಬಿಟ್ಟಿದೆ. ಆದರೆ ಈಗ ಎಲ್ರಿಗೂ ಕೂಡ ಇದು ತುಂಬಾ ಇಷ್ಟ. ಅಂದರೆ ಸಿಟಿಯಿಂದ ಬಂದವರು ಕೂಡ ಹಂಡೆ ನೀರು ಸ್ನಾನ ಮಾಡೋದು ಅಂದರೆ ತುಂಬಾ ಇಷ್ಟಪಡ್ತಾರೆ. ಆದರೆ ಇದು ನಮಗೆ ಮಾಮೂಲಿಯಾಗಿದೆ. ಹಾಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ಕೂಡ ದೋಸೆ ಏನು ತಿಂದಿರಲಿಲ್ಲ. ಹಾಗೆ ದೋಸೆ ಮಾಡ್ಕೊಳ್ಳೋಣ ಅಂತ ದೋಸೆ ಬಂಡಿನ ಇಟ್ಕೊಂಡಿದ್ದೀನಿ. ಹಾಗೆ ಮಜ್ಜಿಗೆ ಕಡಿಯೋದಕ್ಕೆ ಹಾಕಿನೇ ದೋಸೆ ಮಾಡ್ಕೊಳ್ಳೋಣ ಅಂತ ನಿನ್ನೆ ಮಜ್ಜಿಗೆನ ಇವತ್ತು ಕಲ್ಗಚ್ಚಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಹಾಗೆ ಹಸು ಕೊಟ್ಟಿರೋದನ್ನು ಮತ್ತು ವಾಪಸ್ ನಾವು ಹಸುಗೇನೆ ಕೊಡ್ತೀವಿ. ಯಾಕೆಂದರೆ ಇಷ್ಟು ಮಜ್ಜಿಗೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಚೆಲ್ಲಿದ್ರೆ ಸುಮ್ಮನೆ ವೇಸ್ಟು, ಹಸು ಆದರೂ ಕುಟ್ಕೊಳ್ಳುತ್ತೆ ಅಂತ ಹಸುಗೆ ಹಾಕಿ ಇವತ್ತು ಫ್ರೆಶ್ ಆಗಿರುವಂತಹ ಮಜ್ಜಿಗೆನ ಕಟ್ಕೊಳ್ತಾ ಇದ್ದೀನಿ. ಮೊಸರು ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ 2 ಸರಿ ಮಜ್ಜಿಗೆನ ಕಡ್ಕೋಬೇಕಾಗತ್ತೆ. ಅಂದರೆ ಒಂದೇ ಸರಿ ಹಾಕಿಬಿಟ್ರೆ ಚೆಲ್ಲಿ ಬಿಡುತ್ತೆ ಮೊಸರು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ 2 ಸರಿ ಈ ಥರ ಮಜ್ಜಿಗೆನ ಕಟ್ಕೊಳ್ತೀನಿ. ಪಾತ್ರೆನೂ ಚಿಕ್ಕದು, ಹಾಗೆ ಮಷಿನ್ ಕೂಡ ಚಿಕ್ಕದಾಗಿರೋದ್ರಿಂದ 2 ಸರಿ ಈ ರೀತಿ ಮೊಸರನ್ನು ಹಾಕಿ ಮಜ್ಜಿಗೆ ಕಟ್ಕೊಳ್ತೀನಿ. ಈಗ ಒಂದು ಸರಿ ಹಾಕಿದ್ದನ್ನು ಚೆನ್ನಾಗಿ ಬೆಣ್ಣೆ ಬಂದಿದೆ, ಅದನ್ನ ಈ ರೀತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಮ್ಮೆ ಮೊಸರನ್ನು ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿ ಮಜ್ಜಿಗೆ ಕಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ. ಈಗ ಚಳಿ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ ಬೆಣ್ಣೆ ಬರೋದು. ಆದರೂ ಮಷೀನಲ್ಲಿ ಹಾಕಿದರೆ ಆದಷ್ಟು ಬೇಗ ಬರುತ್ತೆ ಅಂತ ಬೇಗನೆ ಮಷೀನಲ್ಲಿ ಹಾಕ್ಕೊಳ್ತೀನಿ. ಸ್ವಲ್ಪ ಬೆಚ್ಚಗಿರುವಂತಹ ನೀರನ್ನು ಹಾಕಿ ಈ ರೀತಿ ಇಟ್ಬಿಟ್ರೆ ಬೇಗನೆ ಆಗತ್ತೆ. ಹಾಗೆ ದೋಸೆ ತಿನ್ನೋದಕ್ಕೆ ಏನೂ ಮನಸ್ಸಾಗಿಲ್ಲ. ಮರದಲ್ಲಿ ಪಪ್ಪಾಯ ಹಣ್ಣಾಗಿತ್ತು, ಅದನ್ನೇ ಕೊಯ್ಕೊಂಡು ಬಂದೆ. ಅದನ್ನ ಕೊಯ್ಕೊಂಡು ಬಂದ್ಕೊಂಡು ಈ ರೀತಿಯಾಗಿ ಇದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹಸ್ಬೆಂಡ್ ಇರಲಿಲ್ಲ, ಅವರು ದೇವಸ್ಥಾನಕ್ಕೆ ಹೋಗಿದ್ದರು. ಇವತ್ತು ಕೂಡ ಪೂಜೆ ಇತ್ತು. ಅಂದರೆ ಪ್ರತಿಷ್ಠಾಪನೆ ಪೂಜೆ ಇರೋದ್ರಿಂದ 2 ದಿವಸ ಇರುತ್ತೆ, ಹಾಗಾಗಿ ಇವತ್ತು ಕೂಡ ಪೂಜೆ ಇತ್ತು ಅಂತ ಅವ್ರು ಹೋಗಿದ್ದರು. ಮನೆಯಲ್ಲಿ ನಾವು ಒಬ್ಬಳೇ ಇದ್ದೆ, ಮಕ್ಕಳು ಕೂಡ ಸ್ಕೂಲಿಗೆ ಹೋಗಿದ್ದರು. ಹಾಗೆ ಏನೂ ಅಡುಗೆ ಏನು ಸ್ಪೆಷಲಾಗಿ ಮಾಡ್ಕೊಂಡಿರಲಿಲ್ಲ. ಪಪ್ಪಾಯ ಹಣ್ಣು ತಿಂದ್ಕೊಳ್ಳೋಣ ಅಂತ ಈ ರೀತಿ ಪಪ್ಪಾಯ ಹಣ್ಣನ್ನು ಸಿಪ್ಪೆ ಎಲ್ಲ ಸುಲಿದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಪೂರ್ತಿಯಾಗಿ ಜಾಸ್ತಿ ಈ ಥರ ಪಪ್ಪಾಯ ಹಣ್ಣಾದರೆ ಇಷ್ಟ ಆಗಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪ ಅಂದರೆ ಗಟ್ಟಿಯಾಗಿಯೇ ಇದ್ದರೆ ತುಂಬಾ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಹಾಗಾಗಿ ಪಪ್ಪಾಯ ಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿಕೊಂಡು ತಿಂದ್ಕೊಳ್ತಾ ಇದ್ದೀನಿ. ಪಪ್ಪಾಯ ಹಣ್ಣು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಒಂದು ಹಣ್ಣನ್ನು ಒಬ್ಬರೇ ತಿನ್ಬೋದು, ಅಷ್ಟು ಚಿಕ್ಕದಾಗಿದೆ ಪಪ್ಪಾಯ ಹಣ್ಣು. ಹಾಗೆ ಪಪ್ಪಾಯ ಹಣ್ಣು ತಿನ್ನುವಷ್ಟರಲ್ಲಿ ಮಜ್ಜಿಗೆ ಕೂಡ ರೆಡಿಯಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ. ಈ ರೀತಿಯಾಗಿ ಬೆಣ್ಣೆ ಬಂದಿರೋದನ್ನು ಅದೇ ಪಾತ್ರೆಯಲ್ಲಿ ಮತ್ತೆ ಹಾಕ್ಕೊಂಡು ಬೆಣ್ಣೆನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಡೈಲಿ ಡೈಲಿನೇ ಮಜ್ಜಿಗೆ ಕಟ್ಕೊಂಡು ಈ ರೀತಿ ಬೆಣ್ಣೆ ಸಪ್ರೇಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಬೆಣ್ಣೆ ಕೂಡ ಚೆನ್ನಾಗಿರುತ್ತೆ, ಮತ್ತು ನಾವು ತುಪ್ಪ ಕಾಯಿಸಿದಾಗ ತುಪ್ಪ ಹಾಳಾಗೋದಿಲ್ಲ, ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಕೋಬೋದು ಅಂತ ಬೆಣ್ಣೆನ ಬೇರೆ ಪಾತ್ರೆಯಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಮಜ್ಜಿಗೆ ಒಳಗೇನೆ ಬೆಣ್ಣೆ ಇಟ್ಬಿಟ್ರೆ ಒಂಥರ ಸ್ಮೆಲ್ ಆಗಿಬಿಡುತ್ತೆ. ಹಾಗಾಗಿ ಸಪ್ರೇಟಾಗಿಯೇ ಬೆಣ್ಣೆನ ತೆಗೆದಿಟ್ಕೊಂಡು ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಡೈಲಿ ಇಷ್ಟಿಷ್ಟು ಬೆಣ್ಣೆ ಸಿಗುತ್ತೆ. ಇದನ್ನು ಚೆನ್ನಾಗಿ ತೊಳೆದು ಒಂದು ನೀರನ್ನು ಹಾಕಿ, ಸ್ವಲ್ಪ ನೀರನ್ನು ಹಾಕಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಮಜ್ಜಿಗೆ ಕಡ್ದಲ್ಲೆಲ್ಲ ಚೆಲ್ಲಿರೋದೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಹಾಗೆ ಬೆಣ್ಣೆನ ಕ್ಲೀನಾಗಿ ತೊಳೆದು ಇಟ್ಕೊಂಡ್ಬಿಟ್ರೆ ಹಾಲು ಮತ್ತು ಮಜ್ಜಿಗೆ ಮೊಸರಿನ ಕೆಲಸ ಮುಗೀತು. ಇಷ್ಟು ಮಾಡ್ಕೊಂಡ್ಬಿಟ್ರೆ ನೋಡಿ ಇಷ್ಟು ಬೆಣ್ಣೆ ರೆಡಿಯಾಗಿದೆ. ಒಂದು ಟೈಮ್ ಕಡ್ದಿದ್ರೆ ಇಷ್ಟು ಬೆಣ್ಣೆ ಸಿಗುತ್ತೆ. ನೋಡಿ ಹಾಲನ್ನು ನಾವು ಎಷ್ಟು ಚೆನ್ನಾಗಿ ಕಾಯಿಸ್ಕೋತೀವಿ ಅನ್ನೋದ್ರ ಮೇಲೆ ನಮಗೆ ಬೆಣ್ಣೆ ಚೆನ್ನಾಗಿ ಸಿಗುತ್ತೆ. ತುಂಬ ಚೆನ್ನಾಗಿ ಕೆನೆ ಬರಬೇಕು, ಅಲ್ಲಿ ತನಕನೂ ನಾವು ಲೋ ಫ್ಲೇಮ್ನಲ್ಲೇ ಹಾಲನ್ನು ಕಾಯಿಸ್ಕೋಬೇಕು. ದಪ್ಪ ಕೆನೆ ಬಂದರೆ ಬೆಣ್ಣೆನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಳ್ಳೋದಿತ್ತು, ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ವಾಷಿಂಗ್ ಮಷಿನ್ ಇಲ್ಲದೆ ಇರೋದ್ರಿಂದ ಕೈಯಲ್ಲೇ ಬಟ್ಟೆನ ವಾಶ್ ಮಾಡ್ಕೋಬೇಕು. ಈ ರೀತಿ ಬಟ್ಟೆಗಳಾಗಿರ್ಬೋದು ಅಥವಾ ಬ್ಲ್ಯಾಂಕೆಟು, ಬೆಡ್ಶೀಟ್ಗಳಾಗಿರ್ಬೋದು, ಯಾವುದನ್ನೇ ಆದರೂ ಈ ರೀತಿ ಕೈಯಲ್ಲೇ ವಾಶ್ ಮಾಡಿಕೊಂಡು ಒಣಗೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗೇನು ಪರವಾಗಿಲ್ಲ, ತುಂಬ ಬಿಸಿಲಿದೆ. ಹಾಗಾಗಿ ಬೆಳಿಗ್ಗೆ ಎಲ್ಲ ಕೆಲಸ ಬೇಗ ಮುಗಿಸ್ಕೊಂಡು ಬಟ್ಟೆ ತೊಳ್ಕೊಂಡ್ಬಿಟ್ರೆ ಬೇಗ ಒಣಗುತ್ತೆ ಅಂತ ತೊಳೆದಿರುವಂತಹ ಬಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಬಟ್ಟೆನ ಒಣಗೋದಕ್ಕೆ ಹಾಕಿ, ಅಂದರೆ ಬೇಗ ಒಣಗಿಬಿಡುತ್ತೆ ಅಂತ ಬಟ್ಟೆನ ಬೇಗ ಒಣಗೋದಕ್ಕೆ ಹಾಕ್ಕೊಂಡು ಸ್ವಲ್ಪ ಹೂವಿನ ಗಿಡಗಳಿಗೂ ಸ್ವಲ್ಪ ನೀರೆಲ್ಲ ಹಾಕ್ಕೊಳ್ಳೋದಿತ್ತು, ಅದಕ್ಕೂ ಕೂಡ ನೀರೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಡೇರೆ ಹೂವು ಮಳೆಗಾಲದಲ್ಲಿ ಆಗಬೇಕಾಗಿತ್ತು, ಆದರೆ ನಮ್ಮನೆಯಲ್ಲಿ ಇವಾಗ ಡೇರೆ ಹೂವು ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡ್ತಿರ್ಬೋದು, ಈ ಥರ ಸ್ವಲ್ಪ ಸ್ವಲ್ಪನೇ ಒಂದು ಎರಡು ಹೂವು ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ತುಂಬೆ ಹೂ ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಈ ರೀತಿ ಮನೆಯಲ್ಲಿ ತುಂಬೆ ಹೂವು ಇರಬೇಕು ಅಂತ ಹೇಳ್ತಾರೆ, ಮಕ್ಕಳಿಗೆ ತುಂಬಾ ಒಳ್ಳೆಯದು ಇದು. ಹಾಗೆ ಹೂವೆಲ್ಲ ನೋಡಿ ಈ ರೀತಿಯಾಗಿ ಆಗ್ತಾ ಇದೆ, ಇವಾಗಷ್ಟೇ ಆಗ್ತಾ ಇದೆ. ಮೊಗ್ಗಿದೆ, ಸುಮಾರು ಮೊಗ್ಗುಗಳಿದೆ.
ಅಂದರೆ ಯಾವಾಗಲೂ ಆಗಬೇಕಾಗಿತ್ತು. ನಮ್ಮ ಮನೆಯಲ್ಲಿ ಸ್ವಲ್ಪ ಈ ವರ್ಷ ಲೇಟಾಗಿ ಹೂವುಗಳು ಬಿಡ್ತಾ ಇದೆ, ಡೇರೆ ಹೂಗಳು. ಹಾಗೆ ದೀಪಾವಳಿ ಹಬ್ಬದ ಟೈಮಲ್ಲಿ ಬಿಡುವಂತಹ ಗೊಂಡೆ ಹೂವು ಇವಾಗ ಆಗ್ತಾ ಇದೆ. ಇವಾಗ ಸಿಕ್ಕಾಪಟ್ಟೆ ಗೊಂಡೆ ಹೂವು ಆಗ್ತಾ ಇದೆ. ಹಾಗೆ ಎಲ್ಲ ಹೂಗಳು ಅಷ್ಟೇ ಈ ವರ್ಷ ಸ್ವಲ್ಪ ಲೇಟಾಗಿಯೇ ಆಗ್ತಾ ಇದೆ. ಈ ರೀತಿ ಪುಟ್ಟ ಪುಟ್ಟದಾಗಿರುವಂತಹ ಹೂವು, ಹಾಗೆ ಗುಲಾಬಿ ಹೂಗಳಾಗಿರ್ಬೋದು, ಎಲ್ಲನೂ ತುಂಬ ಲೇಟಾಗಿಯೇ ಆಗ್ತಾ ಇದೆ. ಹಾಗೆ ನಾನು ಯಾವಾಗಲೂ ತೋರಿಸ್ತೀನಲ್ಲ, ಆ ಹೂ ಕೂಡ ಆಗಿದೆ. ಇದು ತುಂಬ ದಿನ ಇರುತ್ತೆ. ನಾನು ತುಂಬ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ ಈ ಹೂವನ್ನು. ಚಿಕ್ಕ ಗಿಡ ಇದು, ಆದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಹೂವು, ಮತ್ತು ತುಂಬ ದಿನಗಳವರೆಗೆ ಇರುತ್ತೆ. ಸುಮಾರು ಒಂದು ಹೂವಾದರೆ 15 ದಿವಸದ ತನಕನೂ ಆ ಹೂವು ಹೀಗೇ ಇರುತ್ತೆ, ಬಾಡ್ ಹೋಗೋದಿಲ್ಲ. ಅದಕ್ಕೆ ನೋಡಿ ಭಾರ ಆಗಿಬಿಟ್ಟಿತ್ತು ಗಿಡಕ್ಕೆ, ಅದಕ್ಕೆ ಒಂದು ಬಳ್ಳಿನ ಹಾಕಿ ಕಟ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಬಿಟ್ಟು ಬಂದೆ. ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಸ್ವಲ್ಪ ಮಜ್ಜಿಗೆ ಕುಡಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ ಮಜ್ಜಿಗೆನ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮಜ್ಜಿಗೆನ ಕುಡ್ಕೋತಾ ಇದ್ದೀನಿ. ಈ ರೀತಿ ಫ್ರೆಶ್ ಆಗಿರುವಂತಹ ಮಜ್ಜಿಗೆ ಕುಡಿಯೋದಕ್ಕೆ ಖುಷಿಯಾಗತ್ತೆ. ಆದರೆ ಈ ಸರಿ ತುಂಬ ಚಳಿ ಇರೋದ್ರಿಂದ ಮಜ್ಜಿಗೆ ಕುಡಿಯೋದಕ್ಕೂ ಬೇಜಾರು, ಆದರೆ ಮಜ್ಜಿಗೆ ನೋಡಿದ್ರೆ ಕುಡಿದೇನೆ ಬಿಡೋದಕ್ಕೆ ಮನಸ್ಸಾಗಲ್ಲ. ಈ ರೀತಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಮಜ್ಜಿಗೆ ಕುಡ್ಕೊಂಡು ಹೋಗಿದ್ದು ತೋಟದ ಕೆಲಸಕ್ಕೆ. ಹಳ್ಳಿ ಕೆಲಸ ಅಂತ ಅಂದಮೇಲೆ ತೋಟದ ಕೆಲಸ ಎಲ್ಲ ಇದ್ದೇ ಇರುತ್ತೆ. ಹುಲ್ಲು ಕೂಡ ಕಡ್ಕೋಬೇಕಿತ್ತು, ಹಾಗಾಗಿ ತೋಟ ಕೂಡ ಕ್ಲೀನ್ ಮಾಡ್ಕೋಬೇಕಿತ್ತು. ಹಾಗೆ ತೋಟದಲ್ಲಿ ಅಡಿಕೆ ಮರಗಳಿಗೆ ಹಾಕೋದಕ್ಕೆ ಜೀವಾಮೃತ ಕೂಡ ರೆಡಿ ಮಾಡಿ ಇಟ್ಟಿದ್ರು. ಅದನ್ನ ಈಗ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಡೈಲಿ ಅಂದರೆ 3 ಸರಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ವಾರದ ತನಕ ಇದು ಹೀಗೇನೆ ಇರುತ್ತೆ. ದಿನಾಲೂ 3 ಸರಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿಟ್ಕೋಬೇಕು. ನೋಡಿ ಈ ರೀತಿಯಾಗಿರುತ್ತೆ. ಇದನ್ನ ಈ ರೀತಿ ಕ್ಲೀನಾಗಿ ಅಂದರೆ ತಳದವರೆಗೂ ಈ ಥರ ಕೋಲನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಾಗೆ ಈ ಕೋಲನ್ನು ತೆಗೆದು ಮತ್ತೆ ಮೇಲಿಂದ ಈ ಥರ ಗೋಣಿ ಚೀಲನ ಮುಚ್ಚಿ ಇದನ್ನ ಕ್ಲೋಸ್ ಮಾಡಿ ಇಟ್ಕೋಬೇಕು. ಇದೇ ರೀತಿ 3 ಟೈಮ್ ಮಾಡಬೇಕು ದಿನದಲ್ಲಿ. ಹಾಗೆ ಒಂದು ವಾರದ ತನಕ ಇದು ಹೀಗೇನೆ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಜೀವಾಮೃತ ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ಹಾಗೆ ಹುಲ್ಲನ್ನೆಲ್ಲ ಕಡ್ಕೋಬೇಕಿತ್ತು. ಅಂದರೆ ತೋಟ ಕ್ಲೀನ್ ಮಾಡ್ತಾ ಇದ್ನಲ್ಲ, ಕಳೆಯೆಲ್ಲ ಅದನ್ನೇ ಸ್ವಲ್ಪ ಅಂದರೆ ಮಣ್ಣೆಲ್ಲ ತೆಗೆದು ಹಸುಗಳಿಗೆ ಹಾಕೋಣ ಅಂತ ಹುಲ್ಲನ್ನು ಈ ರೀತಿಯಾಗಿ ಕಿತ್ಕೊಳ್ತಾ ಇದ್ದೀನಿ. ಅಂದರೆ ತೋಟದ ಕೆಲಸನೇ ಸುಮಾರು ಒಂದು ತಿಂಗಳಾಯಿತು ಸ್ಟಾರ್ಟ್ ಮಾಡಿಕೊಂಡು ಕಳೆಯೆಲ್ಲ ಕೀಳೋದಕ್ಕೆ. ಆ ಕೆಲಸನೂ ಇವತ್ತು ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಹಸುಗಳಿಗೆ 2 ಬಜೆ ಹುಲ್ಲನ್ನು ಹಾಕಿ ಮನೆಗೆ ಬಂದೆ. ಮನೆಗೆ ಬಂದು ನೋಡುವಷ್ಟರಲ್ಲಿ ಸುಮಾರು 1 ಗಂಟೆ ಆಗಿಬಿಟ್ಟಿತ್ತು. ಹಾಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ದೋಸೆ ಹಿಟ್ಟಿತ್ತು. ಹಾಗಾಗಿ ದೋಸೆನ ಮಾಡಿಕೊಂಡು ಕಡಲೆಕಾಳು ಸಾಂಬಾರನ್ನ ಮಾಡಿದ್ದೆ ಬೆಳಿಗ್ಗೆ, ಅದನ್ನೇ ಹಾಕ್ಕೊಂಡು ತಿನ್ಕೊಂಡೆ ಇವತ್ತು. ಹಾಗೆ ಇವತ್ತು ಸಂಜೆನೂ ಕೂಡ ಅಷ್ಟೇ ಏನು ಸ್ಪೆಷಲಾಗಿ ಅಡುಗೆನ ಮಾಡಿರಲಿಲ್ಲ, ಸ್ವಲ್ಪ ಏನೋ ಒಂದು ಅಡುಗೆನ ಮಾಡಿ ಊಟನ ಮುಗಿಸ್ಕೊಂಡ್ವಿ. ಹಾಗೆ ಇದು ಮಾರನೇ ದಿವಸ ಅಂದರೆ ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ಶುಕ್ರವಾರ ಮನೆ ದೇವ್ರ ಪೂಜೆ ಅಂದರೆ ಚೌಡಮ್ಮ ದೇವಿಯ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಮಾಸ್ತಮ್ಮ ದೇವಿ ಊರಿಗೆ. ಅಂದರೆ ನಮ್ಮೂರ ಹತ್ರನೇ ಸ್ವಲ್ಪ ದೂರ ಆಗುತ್ತೆ. ಅಲ್ಲಿಗೆ ಎಲ್ಲರೂ ಸೇರಿ ರೆಡಿಯಾಗಿ ಹೋಗಿದ್ವಿ. ಮನೆ ದೇವ್ರ ಪೂಜೆ ಆಗಿರೋದ್ರಿಂದ ಮಕ್ಕಳನ್ನೂ ಕೂಡ ರಜೆ ಮಾಡಿಸಿ ಕರ್ಕೊಂಡು ಹೋಗಿದ್ವಿ, ಸ್ಕೂಲ್ ರಜೆ ಮಾಡಿಸಿ ಕರ್ಕೊಂಡು ಹೋಗಿದ್ವಿ. ದೇವಿ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ಪೂಜೆ ಎಲ್ಲ ಮುಗಿದು ಊಟ ಆಗುವಷ್ಟರಲ್ಲಿ ಸುಮಾರು 3:30 4 ಗಂಟೆ ಅಷ್ಟಾಗೋಯ್ತು. ಅಲ್ಲಿಂದ ವಾಪಸ್ ಬರುವಷ್ಟರಲ್ಲಿ ಸಂಜೆನೇ ಆಗಿಬಿಡ್ತು.
ಈ ಥರ ಪೂಜೆಗೆಲ್ಲ ಹೋದಾಗ ಏನೋ ಒಂಥರ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಖುಷಿ ಆಗುತ್ತೆ. ಹಾಗೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಬರುವಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಮಶ್ರೂಮ್ ತಂದಿರೋದಿತ್ತು, ಅದರಿಂದ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಮಶ್ರೂಮು ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇದನ್ನ ಚೆನ್ನಾಗಿ ಒಂದು 2ರಿಂದ 3 ಸರಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಇದನ್ನ ಈ ರೀತಿಯಾಗಿ ಮೇಲಿನ ಸಿಪ್ಪೆನೆಲ್ಲ ನೀಟಾಗಿ ತಕ್ಕೊಳ್ಬೇಕಾಗತ್ತೆ. ಮೊದಲು ಒಂದ್ಸರಿ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಈ ರೀತಿ ಸಿಪ್ಪೆನೆಲ್ಲ ತೆಗೆದು ಮತ್ತೆ ಒಂದ್ಸರಿ ಕ್ಲೀನಾಗಿ ತೊಳ್ಕೊಂಡು ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಬಟನ್ ಮಶ್ರೂಮ್ ಆಗಿರೋದ್ರಿಂದ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಮಶ್ರೂಮ್ ಪಲಾವಿಗೆ ಏನೇನು ಬೇಕು ಎಲ್ಲನೂ ಕೂಡ ಮೊದಲು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ 3 ಈರುಳ್ಳಿನ ತಗೊಂಡಿದ್ದೀನಿ, ಹಾಗೆ ಒಂದು ಟೊಮೆಟೊನ ತಗೊಂಡಿದ್ದೀನಿ. ನಾನಿಲ್ಲಿ ಹುಳಿ ಟೊಮೆಟೊನ ತಗೊಂಡಿದ್ದೀನಿ ಒಂದು. ಮೊದಲು ಈರುಳ್ಳಿ ಮತ್ತು ಟೊಮೆಟೊನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಟೊಮೆಟೊ ರೆಡಿ ಆಯಿತು. ಹಾಗೆ ಸ್ಟವ್ನ ಹಚ್ಚಿ ಇದಕ್ಕೆ ಕುಕ್ಕರಿಗೆ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆಗುವಷ್ಟರಲ್ಲಿ ಇದಕ್ಕೆ ಹೋಲ್ ಸ್ಪೈಸಸ್ನು ಕೂಡ ಬೇಕಾಗುತ್ತೆ, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಅಕ್ಕಿನೂ ಕೂಡ ತಗೊಂಡಿದ್ದೀನಿ. ಹಾಗೆ ಎಲ್ಲನೂ ಕೂಡ ಇದೇ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಕೆಲಸ ಆಗುತ್ತೆ ಅಂತ ನೋಡಿ ಎಲ್ಲನೂ ಒಂದೇ ಕಡೆ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ, ಹಾಗೆ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಸೋಂಪು ಕಾಳು, ಪಲಾವ್ ಎಲೆ ಎಲ್ಲನೂ ಕೂಡ ಈ ರೀತಿಯಾಗಿ ಚಕ್ರ ಮೊಗ್ಗನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಬಿಸಿಯಾಗಿರುವಂತಹ ತುಪ್ಪಕ್ಕೆ ಹೋಲ್ ಸ್ಪೈಸಸ್ನ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಘಮ ಬರೋ ತನಕನೂ ಹುರ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೊಂಡಾದಮೇಲೆ ಅದಕ್ಕೆ ಟೊಮೆಟೊನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಕೂಡ ಕ್ಲೀನಾಗಿ ತೊಳೆದು ಇಟ್ಕೊತಾ ಇದ್ದೀನಿ. ಈಗ ನೋಡಿ ಈರುಳ್ಳಿ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕಿದ ಮೇಲೆ ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊನೂ ಕೂಡ ಕಲರ್ ಚೇಂಜ್ ಆಗಬೇಕು ಮತ್ತು ಸಾಫ್ಟ್ ಆಗಬೇಕು. ಅಲ್ಲಿ ತನಕನೂ ಇದನ್ನ ಹುರ್ಕೊಳ್ತಾ ಇದ್ದೀನಿ. ಈಗ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ಮಶ್ರೂಮ್ನ ಹಾಕ್ಕೊಳ್ತಾ ಇದ್ದೀನಿ. ಮಶ್ರೂಮ್ ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದನ್ನ ಬೇಯಿಸ್ಕೋಬೇಕು. ಮಶ್ರೂಮ್ ಸ್ವಲ್ಪ ಟೈಮ್ ಬೇಯಬೇಕು. ಈ ರೀತಿಯಾಗಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇದು ಬೇಯೋದಕ್ಕೆ ಬಿಟ್ಟು ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಮಸಾಲೆಗೆ ನಾನಿಲ್ಲಿ ಒಂದು ಈರುಳ್ಳಿ, ಹಾಗೆ ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ, ಹಾಗೆ ಒಂದು ದೊಡ್ಡದಾಗಿರುವಂತಹ ಬೆಳ್ಳುಳ್ಳಿ ಗಡ್ಡೆನ ತಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸನ್ನ ತಗೋಬೇಕು. ನಾನಿಲ್ಲಿ 5 ಹಸಿಮೆಣಸನ್ನ ತಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ. ಇವಿಷ್ಟನ್ನ ಈಗ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡದಾಗಿರುವಂತಹ ಈರುಳ್ಳಿನ ತಗೊಂಡ್ರೆ ಸಾಕಾಗತ್ತೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ತಗೊಂಡ್ರೆ ಸಾಕಾಗತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಹಾಗೆ ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಪುದೀನ ಸೊಪ್ಪಿದ್ರೆ ಅದನ್ನು ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ.
ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ, ತುಂಬ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ನೀರನ್ನು ಹಾಕಿ, ಹಾಗೆ 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿ ಇದನ್ನ ನುಣ್ಣಗೆ ರುಬ್ಕೊಂಡು ಬರಬೇಕು. ಆದಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಿಷ್ಟನ್ನು ಹಾಕಿ ಒಂದು ಇದನ್ನ ನುಣ್ಣಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ಅಷ್ಟರಲ್ಲಿ ಮಶ್ರೂಮ್ ಕೂಡ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಬೇಯಿಸ್ಕೋಬೇಕು. ಇದು ಸ್ವಲ್ಪ ಬೆಂದ ಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಇದಕ್ಕೆ ಹಸಿ ಬಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ಚೆನ್ನಾಗಿ ಬೆಂದಿದೆ, ಹಾಗೆ ಮಸಾಲೆ ಕೂಡ ರೆಡಿಯಾಗಿದೆ. ಬೆಂದಿರುವಂತಹ ಮಶ್ರೂಮ್ಗೆ ರುಬ್ಬಿರುವಂತಹ ಮಸಾಲೆನ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕನೂ ಇದು ಕುದಿಸ್ಕೋಬೇಕು. ಮಸಾಲೆ ಹಸಿ ವಾಸನೆ ಹೋಗೋ ತನಕ ಇದನ್ನ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಘಮ ಬರುತ್ತೆ. ಅಲ್ಲಿ ತನಕನೂ ಇದನ್ನ ಬೇಯಿಸ್ಕೊಂಡಾದ್ಮೇಲೆ ತೊಳೆದಿಟ್ಕೊಂಡಿರುವಂತಹ ಅಕ್ಕಿನ ಹಾಕಿ ಇದನ್ನ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಒಂದು ಲೋಟಕ್ಕೆ 2 ಲೋಟ ನೀರು ಬೇಕಾಗುತ್ತೆ. ಅಷ್ಟು ನೀರನ್ನು ಹಾಕಿ ಈ ರೀತಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾನು ಸ್ಪೈಸಸ್ ಏನು ಆ್ಯಡ್ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ 1.5 ಸ್ಪೂನ್ ಆಗುವಷ್ಟು ಇದೆ. ಇವಿಷ್ಟನ್ನ ಈಗ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಮೇಲೆ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಕುದಿಯುವ ಹಂತದಲ್ಲಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ, ಅಂದರೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ತುಂಬಾ ರುಚಿಕರವಾಗಿರುವಂತಹ ಹಾಗೆ ಪಟ್ ಅಂತ ಮಾಡ್ಕೊಳ್ಳುವಂತಹ mushroompalav ರೆಡಿಯಾಗುತ್ತೆ. ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನಾವು ಈ ರೀತಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಬೇಗನೂ ಕೂಡ ಬೇಯುತ್ತೆ. ಅಂದರೆ 2 ವಿಸಿಲ್ ಹಾಕಿದ್ರೆ ಸಾಕು. ತುಂಬಾ ಉದುರುದುರಾಗಿ ಕೂಡ ಆಗುತ್ತೆ. ತುಂಬಾ ಮೈಲ್ಡಾಗಿ ಖಾರವಾಗಿರುವಂತಹ ತುಂಬಾ ರುಚಿಕರವಾಗಿರುವಂತಹ mushroompalav ರೆಡಿ ಆಯಿತು. ಇದನ್ನ ಹಾಗೇನೂ ಕೂಡ ತಿನ್ಬೋದು ಅಥವಾ ಮೊಸರು ಬಜ್ಜಿ ಏನಾದರೂ ಮಾಡಿಕೊಂಡು ಕೂಡ ತಿನ್ಬೋದು. ನಾನು ನೈಟ್ ಆಗಿರೋದ್ರಿಂದ ಹಾಗೆಯೇ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿ ಏನೂ ಮಾಡ್ಕೊಂಡಿರಲಿಲ್ಲ, ರಾತ್ರಿ ಮೊಸರು ಬೇಡ ಅಂತ. ಹಾಗೆ ಈ ರೀತಿ ಬಿಸಿ ಬಿಸಿ ಇರಬೇಕಾದ್ರೆ ತಿನ್ನೋದಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಈ ರೀತಿ ಎಲ್ಲರಿಗೂ ಕೂಡ ಬಡಿಸ್ಕೊಂಡು ನಾನು ಕೂಡ ಬಡಿಸ್ಕೊಂಡು ಬಿಸಿ ಬಿಸಿಯಾಗಿ ಊಟನ ಮುಗಿಸ್ಕೊಂಡೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.